ನಮಸ್ತೆ ಎಲ್ರಿಗೂ. ನೀವು ತುಂಬ ಜನ ಹೇಳೋದು ಕೇಳಿರ್ತೀರ, ಹೆಣ್ಮಕ್ಳು, ಅದು ಹಿಂದೂ ಸಂಪ್ರದಾಯದಲ್ಲಿ ಹೆಣ್ಮಕ್ಳು ತುಂಬ ಲಕ್ಷಣವಾಗಿ ಅಲಂಕಾರ ಮಾಡ್ಕೊಂಡಿದ್ರೆ ತುಂಬ ಒಳ್ಳೆಯದು ಅಂತ. ಹಾಗಾದರೆ ಯಾಕೆ ಈ ಮಾತನ್ನು ಹೇಳಿದ್ದಾರೆ? ನಮ್ಮ ಹಿರಿಯರು ಈ ಮಾತನ್ನು ಸುಮ್ಮ ಸುಮ್ಮನೆ ಹೇಳಿದಾರ? ಇದರ ಹಿಂದಿನ ಗೂಢಾರ್ಥ ಏನು? ಇದರಿಂದ ಲಾಭಗಳೇನು? ಇದೆಲ್ಲದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಹೇಗೂ ಹಬ್ಬ ಬಂತು ದಸರಾ, ಒಂಬತ್ತು ದಿನದಲ್ಲಿ ಒಂಬತ್ತು ದೇವಿಯರ ಥರ ನಾವು ಕೂಡ ಲಕ್ಷಣವಾಗಿ ಅಲಂಕಾರ ಮಾಡ್ಕೋಬಹುದು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ, ಯಾಕೆ ಹೆಣ್ಮಕ್ಳು ಅಲಂಕಾರ ಮಾಡಿಕೊಂಡ್ರೆ ಒಳ್ಳೆಯದು? ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಹಿಂದೂ ಸಂಪ್ರದಾಯದಲ್ಲಿ ಏನು ಅಂತಂದರೆ, ಒಂದು ಹೆಣ್ಣು ಮಗುವಿನ ಜನನ ಆಯಿತು ಅಂತಂದರೆ ನಮ್ಮ ಮನೆಗೆ ಲಕ್ಷ್ಮಿ ಬಂದ್ಲು ಅಂತ ಹೇಳ್ತಾರೆ. ಅಂದರೆ ಹೆಣ್ಮಗುವನ್ನು ಲಕ್ಷ್ಮಿ ರೂಪದಲ್ಲಿ, ದೇವಿ ರೂಪದಲ್ಲಿ ಹಿಂದಿನಿಂದಲೂ ಕಾಣ್ತಾ ಇದ್ದಾರೆ. ಸೊ ಈ ಥರ ಇರಬೇಕಿದ್ರೆ ಆ ಹೆಣ್ಮಗು ಲಕ್ಷಣವಾಗಿ ಅಲಂಕಾರ ಮಾಡ್ಕೊಂಡಿದ್ರೆ ಆ ದೈವಿ ಶಕ್ತಿ ಏನಿರುತ್ತೆ, ಆ ಎನರ್ಜಿ ಏನಿರುತ್ತೆ, ಅದು ನಮ್ಮ ಮನೇಲಿರುತ್ತೆ ಅಥವಾ ಅದು ನಮ್ಮಲ್ಲಿರುತ್ತೆ. ಅದರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ, ಆ ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ, ಆ ದೇವರ ಬ್ಲೆಸ್ಸಿಂಗ್ಸ್ ಏನಿದೆ ಅದು ನಮ್ಗೆ ಸಿಗುತ್ತೆ, ಅದು ನಮ್ಮ ಮನೆಗೆ ಸಿಗುತ್ತೆ. ಇನ್ನು ಒಂದು, ಹೆಣ್ಮಗು ಲಕ್ಷಣವಾಗಿ ಕೈಗಳಿಗೆ ಬಳೆಗಳನ್ನು ಬಳೆಗಳನ್ನು ಹಾಕೋದಿರ್ಬೋದು, ಕುಂಕುಮ ಹಚ್ಚೋದಿರ್ಬೋದು, ಆಭರಣಗಳನ್ನು ಹಾಕೋದಿರ್ಬೋದು, ಕಾಲ್ಗೆಜ್ಜೆ ಹಾಕೋದಿರ್ಬೋದು, ಹೂವನ್ನು ಮುಡಿಯೋದಿರ್ಬೋದು, ಇದೆಲ್ಲದರ ಹಿಂದೆ ಸೈಂಟಿಫಿಕ್ ರೀಸನ್ ಇದೆ. ನಾವು ಬಳೆಗಳನ್ನು ಹಾಕೋದ್ರಿಂದ ನಮ್ಮ ಈ ಅಂದರೆ ಕೈಗಳಿಗೆ ಬಳೆಗಳನ್ನು ಹಾಕೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಸೂಪರಾಗಿ ಆಗುತ್ತೆ ಅಂತ ಹೇಳ್ತಾರೆ. ಇದರಿಂದ ನಾವು ದಿನಪೂರ್ತಿ ಆ್ಯಕ್ಟಿವ್ ಆಗಿರ್ಬೋದು ಅಂತ ಹೇಳ್ತಾರೆ. ಕುಂಕುಮ ಹಾಕೋದ್ರಿಂದ ಥರ್ಡ್ I activate ಆಗುತ್ತೆ, ಇದರಿಂದ ನಾವು ಫೋಕಸ್ಡ್ ಆಗಿ ಕೆಲಸ ಮಾಡ್ಬೋದು ಅಂತ ಹೇಳ್ತಾರೆ. ಕಾಲಿಗೆ ಗೆಜ್ಜೆಗಳನ್ನು ಹಾಕೋದ್ರಿಂದ ಯಾವುದೋ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ, ಇದರಿಂದ ಹೆಣ್ಮಕ್ಳು ಹೆಲ್ದಿ ಆಗಿರ್ಬೋದು ಅಂತ ಹೇಳ್ತಾರೆ. ಹೂವನ್ನು ಮುಡಿಯೋದ್ರಿಂದ, ಹೂ ಅಂತಂದರೆ ಪ್ರಕೃತಿ, ಫ್ರೆಶ್ನೆಸ್, ಆ ಪಾಸಿಟಿವ್ ಎನರ್ಜಿ ಇರ್ಬೋದು, ಆ ಫ್ರೆಶ್ನೆಸ್ ಇರ್ಬೋದು, ಅದು ಸಿಗುತ್ತೆ. ಯಾವಾಗಲೂ ದಿನಪೂರ್ತಿ ಹ್ಯಾಪಿಯಾಗಿರ್ಬೋದು, ಖುಷಿಯಾಗಿರ್ಬೋದು, ಪ್ರಕೃತಿ ಜೊತೆ ಕನೆಕ್ಟ್ ಆಗಿರ್ಬೋದು ಅಂತ ಹೇಳ್ತಾರೆ. ಇದು ಅಲಂಕಾರ ಮಾಡೋದ್ರ ಹಿಂದಿನ ಸೈಂಟಿಫಿಕ್ ರೀಸನ್. ಇನ್ನೊಂದು, ಹೆಣ್ಮಕ್ಳು ಅಲಂಕಾರ ಮಾಡೋದ್ರಿಂದ ಮನೆಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಹೆಣ್ಮಗು ಲಕ್ಷಣವಾಗಿ ಸಾರಿ ಹಾಕೊಂಡು, ಹೂವು ಮುಡ್ಕೊಂಡು, ಆಭರಣಗಳನ್ನು ಹಾಕ್ಕೊಂಡು ದೇವಿ ಥರ ಕಾಣ್ತಾ ಇದ್ರೆ ಅಂಥ ಮನೆಗೆ ಒಳ್ಳೇದಾಗುತ್ತೆ, ಅಂಥ ಮನೆಗೆ ಲಕ್ ತನ್ನಿಂತಾನೇ ಬರುತ್ತೆ, ಅಂಥ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸಿರ್ತಾಳೆ. ಹಸನ್ಮುಖಿ ಆಗಿರ್ಬೇಕು ಮೊದಲು, ಬರೀ ಅಲಂಕಾರ ಮಾಡ್ಕೊಂಡಿರೋದು ಅಲ್ಲ, ಅಲಂಕಾರ ಮಾಡ್ಕೊಂಡು ನಾವು ಖುಷಿ ಖುಷಿಯಾಗಿ ಇದ್ರೆ ಆ ಮನೆಗೆ ಒಳ್ಳೇದಾಗುತ್ತೆ, ಆ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ, ಆ ಮನೆಗೆ ಲಕ್ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಲಕ್ಷ್ಮಿ ಸ್ವರೂಪ ಆಗಿರೋದ್ರಿಂದ ನಮ್ಮನ್ನು ನಾವು ಅಲಂಕಾರ ಮಾಡಿಕೊಂಡು ಹಸನ್ಮುಖಿಯಾಗಿದ್ಕೊಂಡು ಖುಷಿ ಖುಷಿಯಾಗಿದ್ದರೆ ಆ ಮನೆಯಲ್ಲಿ ಯಾವತ್ತೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ.
ಅಂದರೆ ಶುಭ ಸಂಕೇತ, ಶುಭ ಸೂಚನೆ ಅನ್ನೋದು. ಇದು ಕೂಡ ಮುಖ್ಯ ರೀಸನ್. ಏನು ಅಂತಂದರೆ, ನಮ್ಮ ಹಿರಿಯರೆಲ್ಲ ಮೈ ತುಂಬ ಬಟ್ಟೆಗಳನ್ನು ಹಾಕ್ಕೊಂಡು, ಅಲಂಕಾರ ಮಾಡಿಕೊಂಡು, ಹೂವನ್ನು ಮುಡ್ಕೊಂಡು ಲಕ್ಷಣವಾಗಿ ದೇವಿಗಳ ಥರನೇ ಕಾಣ್ತಾಯಿದ್ರು. ಹಿಂದಿನವರು ನಮ್ಮ ಅಜ್ಜಿಯಂದಿರ ಫೋಟೋಗಳನ್ನು ಅಥವಾ ಎಲ್ಲ ನೀವು ಹಿಂದಿನ ಕಾಲದ ಹೆಣ್ಮಕ್ಳ ಫೋಟೋನ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇರ್ತಾಯಿದ್ರು ಅಂತ. ಇವಾಗ ನಮ್ಗೆ ಯಾವುದೂ ಇಲ್ಲ, ಮಾಡರ್ನ್ ಟ್ರೆಡಿಷನ್ ಆಗುತ್ತೆ. ಆದರೂ ಕೂಡ ಏನು ಅಂತಂದರೆ, ಟೈಮ್ ಸಿಕ್ಕಾಗೆಲ್ಲ ನಾವು ಈ ಒಂದಂದರೆ ಇದನ್ನು ಉಪಯೋಗ ಮಾಡಬೇಕು. ಇವಾಗ ಹೇಗೂ ಹಬ್ಬ ಹರಿದಿನ ದೇವಸ್ಥಾನಗಳಿಗೆ ಹೋಗುವಾಗಲಾದರೂ ಕೂಡ ಪ್ರತಿ ಸರಿ ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅಂದರೆ ಹೂ ಮುಡ್ಕೊಂಡು ಇದೆಲ್ಲ ಹೋಗೋಕ್ಕಾಗಲ್ಲ. ಕಾಲ ಬದಲಾಗಿದೆ, ಕಾಲ ಬದಲಾದಂಗೆ ನಾವು ಬದಲಾಗಬೇಕು. ಅದು ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಆವಾಗ ಆದರೂ ನಾವು ಏನು ಅಂತಂದರೆ ಅಟ್ಲೀಸ್ಟ್ ಲಕ್ಷಣವಾಗಿ ಶೃಂಗಾರ ಮಾಡಿಕೊಂಡು ಅಲಂಕಾರ ಮಾಡ್ಕೊಂಡಿದ್ರೆ ಅದು ನಮಗೆ ಕೂಡ ಒಳ್ಳೆಯದು. ಅದು ಹೇಗೆ ನಮ್ಗೆ ಒಳ್ಳೆಯದು ಅಂತಂದರೆ, ನಾವು ತುಂಬ ಚೆನ್ನಾಗಿ ರೆಡಿಯಾಗಿ ಸೂಪರಾಗಿ ಕಾಣ್ತಾ ಇದ್ವಿ ಅಂತಂದರೆ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಕೂಡ ಜಾಸ್ತಿ ಆಗುತ್ತೆ. ಹೊರಗಡೆ ಹೋಗುವಾಗ ಕೂಡ ನಮಗೆ ಖುಷಿ ಆಗುತ್ತೆ, ಓ ನಾನು ಚೆನ್ನಾಗಿ ಕಾಣ್ತಾ ಇದ್ದೇನೆ, ನೋಡಿದವರೆಲ್ಲ ಓ ತುಂಬ ಸುಂದರವಾಗಿ ಕಾಣ್ತಾ ಇದ್ದೀರ ಅಂತಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ನಿಮಗೆ ನೀವು ಖುಷಿಯ ಹ್ಯಾಪಿನೆಸ್ಸನ್ನು ಫೀಲ್ ಮಾಡಿ ಮಾಡ್ತೀರಾ. ಅದರಿಂದಾಗಿ ಏನು ಅಂತಂದರೆ ನಿಮ್ಮ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ನಾವು ಖುಷಿ ಖುಷಿಯಾಗಿದ್ದರೆ ನಮ್ಮ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ಆದ್ದರಿಂದ ಟೈಮ್ ಸಿಕ್ಕಾಗೆಲ್ಲ ಏನು ಅಂತಂದರೆ ನಾವು ಆದಷ್ಟು ನಮ್ಮನ್ನು ನಾವು ಸುಂದರವಾಗಿ ಕಾಣೋ ಥರ ಅಲಂಕಾರ ಮಾಡ್ಕೊಂಡಿರೋದು ಒಳ್ಳೆಯದು. ಓವರ್ ಆಗೆಲ್ಲ ಎಷ್ಟು ಬೇಕೋ ಅಷ್ಟು. ಇವಾಗಿನ ಕಾಲಕ್ಕೆ ನಾವು ಜಾಸ್ತಿ ಅಂತ ಮಾಡೋಕ್ಕಾಗಲ್ಲ. ಇವಾಗಿನ ಕಾಲಕ್ಕೆ ನಾವು ಹೇಗಿರ್ಬೇಕು, ಅಟ್ಲೀಸ್ಟ್ ಸ್ವಲ್ಪ ಆದರೂ ಮಾಡಿದರೆ ಒಳ್ಳೆಯದು. ಇನ್ನೊಂದು ಏನು ಅಂತಂದರೆ, ನಾವು ಲಕ್ಷಣವಾಗಿ ಡ್ರೆಸ್ ಮಾಡ್ಕೊಳ್ಳೋದ್ರಿಂದ ಅಥವಾ ಲಕ್ಷಣವಾಗಿ ಕಾಣೋದ್ರಿಂದ ನೋಡೋರಿಗೆ ಕೂಡ ಏನಾಗುತ್ತೆ ಅಂತಂದರೆ ಸ್ವಲ್ಪ ರೆಸ್ಪೆಕ್ಟ್ ಕೊಡೋ ಥರ, ಗೌರವ ಕೊಡೋ ಥರ, ನಮ್ಮ ಬಗ್ಗೆ ಆ ಭಾವನೆ ಏನಿದೆ ಅದು ಎತ್ತರಕ್ಕೆ ಹೋಗುತ್ತೆ. ಇದು ಕೂಡ ಅಡ್ವಾಂಟೇಜ್ ಇದೆ. ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ, ನಮ್ಮ ಮನೆಗೆ ಶುಭ ಸಂಕೇತಗಳು ಬರುತ್ತೆ, ಅಂದರೆ ನಮ್ಮ ಲಕ್ ಜಾಸ್ತಿ ಆಗುತ್ತೆ. ಇನ್ನೊಂದು ಏನು ಅಂತಂದರೆ ಇದರಿಂದ ತುಂಬ ಆರೋಗ್ಯದ ಲಾಭಗಳಿವೆ. ಇಷ್ಟೆಲ್ಲ ಇರುವಾಗ ನಾವು ಯಾವಕ್ಕೆ ನಾವು ಯಾಕೆ ರೆಡಿಯಾಗಿರಬಾರ್ದು ಅಟ್ಲೀಸ್ಟ್ ಟೈಮ್ ಸಿಕ್ಕಾಗ? ಇವಾಗಂತೂ ಹಬ್ಬದ ಟೈಮ್, ಇನ್ನು ಒಂಬತ್ತು ದಿನ ಅಂತೂ ನಿಮ್ಮದೇ, ಅಂದರೆ ಹೆಣ್ಮಕ್ಳದೇ ರಾಜ್ಯಭಾರ. ಒಂಬತ್ತು ದಿನ ಒಂಬತ್ತು ಬಗೆಯ ಕಲರ್ ಅಂತ ಏನು ಹೇಳ್ತಾರೆ, ಒಂದೊಂದು ದೇವಿಗೂ ಸಂಕೇತವಾಗಿ ಒಂದೊಂದು ಕಲರನ್ನು ಹೇಳ್ತಾರೆ. ಆ ಕಲರ್ ಸಾರಿನೋ ಬಟ್ಟೆನೋ ಹಾಕೊಂಡು ನೀಟಾಗಿ ರೆಡಿ ಮಾಡಿ ರೆಡಿಯಾಗಿ ಸೂಪರಾಗಿ ಕಾಣಿ. ಸೊ ಇವತ್ತಿನ ವಿಡಿಯೋದಲ್ಲಿ ಹೆಣ್ಮಕ್ಳು ಅಲಂಕಾರ ಮಾಡೋದ್ರಿಂದ ಏನೆಲ್ಲ ಲಾಭ ಇದೆ ಅಂತ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನೆಲ್ನಲ್ಲಿ ಇಂಥದ್ದೇ ಸೂಪರ್ ಆಗಿರುವಂಥ ವಿಡಿಯೋಗಳನ್ನು ಹಾಕ್ತಾ ಇರ್ತೇನೆ. ನೀವು ಸಬ್ಸ್ಕ್ರೈಬ್ ಆದರೆ ಏನಾಗ್ತಿ ಏನಾಗ್ತದೆ ಅಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ವಿಡಿಯೋಗಳ ನೋಟಿಫಿಕೇಶನ್ ಬರುತ್ತೆ, ನೀವು ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.